ಧರಣಿಪತಿ ಕೇಳಿವರ ತಾಯಿ ಮುಂದರಿಯ ದಾಡಿದಳ, ನುಡಿಯನುತ್ತರಿಸಬಾರದು ಧರ್ಮವಿದು ವರ ಮಾತ್ರ ಭಕ್ತರಿಗೆ. ಗುರುವಚನದ ನಿಮಿತ್ತ ವರಪತಿ ಕರಿಸಿ ಚರಿಸಿದ ಪೂರ್ವ ಜನ್ಮದ ಸರಸಿಜಾಕ್ಷಿಯ ಕಥೆಯ ನರುಪುವೆನೆನ್ನು ಕೇಳೆಂದ. ಮುನ್ನ ನಾರಾಯಣಿಯನಿಪುದಿ ಕನ್ನಿಕೆಯ ಪೆಸರೊಬ್ಬ ಗುಣಸಂಪನ್ನ ಮುನಿಪನ ವಧುಪತಿವ್ರತೆಯರಿಗೆ ಗುರುವೆನಿಸಿ ಉನ್ನತೋನ್ನತ ಭಕ್ತಿ ಭಯದಲ್ಲಿ ತನ್ನ ಪತಿ ಪರದೈವವೆಂದು ವಿಪನ್ನನನು ಕೊಂಡಾಡುತ್ತಿರ್ದಳು ರಾಯ ಕೇಳೆಂದ. ಆತಪೋನಿಧಿ ಕುಷ್ಠರೋಗ ಪರಿತ ಭೀಭತ್ಸೆಯಲಿ ಹುದುಗಿರಲ್ ಈತಳೋದರಿ ಭಜಿಸುತ್ತಿರ್ತಳು ಭಾವಶುದ್ಧಿಯಲಿ. ಆತನೀಕೆಯ ಕೃತ್ಯದಲ್ಲಿ ಭಾವಾತಿಶಯದಲ್ಲಿ ಕೋಡಿಯನು ಹಿಡಿವಾತನಾಗಿರಲೊಂದು ದಿನವಿಂತಾಯ್ತು ಕೇಳೆಂದ. ಕೊಳೆತ ಬೆರಳನು ಭುಕ್ತ ಶೇಷದೊಳಿಳುಹಿದರೆ ಕಂಡಿಕೆ ಚಿತ್ತದೊಳಳು ಕದುಪಭೋಗಿಸೆ ಮುನೀಶ್ವರನದಕ್ಕೆ ಹರುಷದಲ್ಲಿ. ಎಲೆಗೆ ಮೆಚ್ಚಿದ ನಿನ್ನು ನೀ ಮನವೊಲಿದುದನು ಬೇಡನಲು ಬಳಿಕಾಲಲನೆ ನುಡಿದಳು ದಿವ್ಯ ರೂಪಿನೊಳೆನ್ನ ನೆರೆಯೆಂದು. ದ್ರುಪದ ಕೇಳ ಕುಷ್ಠ ದೇಹವನಪಹರಿಸಿ ಕಂದರ್ಪರೂಪಿಯನು ರೂಪಿನೊಳುಪಚರಿಸಿ ಕಾಮಿನಿಯ ನವನತೆ ಕಾಮ ಕೇಳಿಯಲಿ. ತಪಸಿದಣಿದನು ತನ್ನ ಮುನ್ನಿನ ತಪವನೆನೆದನು ದಣಿಯದಿರೆ ಈ ಚಪಲಲೋಚನೆ ಸೆರಗ ಹಿಡಿದಳು ಹೋಗದಿರಿಯೆಂದು. ದಿಟ್ಟ ಹೆಂಗುಸೆ ನೃಪರ ಬಸುರಲಿ ಹುಟ್ಟು ನೀ ಹೋಗೆಂದು ಶಾಪವ ಕೊಟ್ಟ ನೀಕೆಗೆ ಹಾಯ್ದ ಮುನಿಪತಿ ತಪೋವನಕ್ಕೆ. ನಟ್ಟಡವಿಯಲಿ ನಳಿನ ಮುಖಿ ಕಂಗೆಟ್ಟು ಭಜಿಸಿದಳಖಿಳ ದುರಿತ ಘರಟ್ಟನನು ದಿವಿಜೇಂದ್ರ ವಂದ್ಯನ ನಿಂದು ಶೇಖರನ. ವೇದವ್ಯಾಸರು, ರಾಜ ಕೇಳು, ಇವರ ತಾಯಿಯು ಮುಂದಿನದನ್ನು ಅರಿಯದೇ ಒಂದು ಮಾತನ್ನಾಡಿದಳು. ಮಾತೃಭಕ್ತರು ತಾಯಿಯ ಮಾತನ್ನು ಮೀರಬಾರದೆಂಬುದು ಧರ್ಮ. ದ್ರೌಪದಿಯು ಪೂರ್ವಜನ್ಮದಲ್ಲಿ ಗುರುವಾಕ್ಯಕ್ಕನುಸಾರವಾಗಿ ನಡೆದ ಕಥೆಯನ್ನು ಹೇಳುತ್ತೇನೆ. ಹಿಂದಿನ ಜನ್ಮದಲ್ಲಿ ಇವಳ ಹೆಸರು ನಾರಾಯಣಿ ಅಥವಾ ನಾಲಾಯಣಿ. ಇವಳ ಪತಿಯಾಗಿದ್ದವನು ರೋಗಿಯಾಗಿ ಅತ್ಯಂತ ದುರ್ಗತಿಗೊಳಗಾದವನು. ಅವನನ್ನು ಅವಳು ಭಯಭಕ್ತಿಯಿಂದ ಪರಮೇಶ್ವರನೆಂದೇ ಭಾವಿಸಿ ಶುಶ್ರೂಷೆ ಮಾಡುತ್ತಿದ್ದಳು. ಅವಳು ಪತಿವ್ರತೆಯ ಗುರುವೋ ಎನ್ನುವಂತಹ ಎನ್ನುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಳು. ನಾರಾಯಣಿಯ ಪತಿಯು ಕುಷ್ಠರೋಗಿಯಾಗಿ ನೋಡುವವರಿಗೆ ಅಸಹ್ಯವನ್ನುಂಟು ಮಾಡುವಂತಿದ್ದನು. ಅವನನ್ನು ನಾರಾಯಣಿಯು ಭಾವಶುದ್ಧಿಯಿಂದ ಸೇವೆ ಮಾಡುತ್ತಿದ್ದಳು. ಅವನಾದರೂ ಇವಳ ಕಾರ್ಯದಲ್ಲಿ ಕುಂದನ್ನು ಹುಡುಕುವವನಾಗಿದ್ದನು. ಒಂದು ದಿನ ಹೀಗಾಯಿತು. ಪತಿಯು ಕುಷ್ಠದಿಂದ ಕುಳಿ ಕೊಳೆತ ಬೆರಳನ್ನು ತಾನು ಊಟ ಮಾಡುತ್ತಿದ್ದ ಅನ್ನದಲ್ಲಿ ಹಾಕಿದನು. ನಾರಾಯಣಿಯು ಅಸಹ್ಯಪಟ್ಟುಕೊಳ್ಳದೆ ಆ ಬೆರಳನ್ನು ತೆಗೆದುಹಾಕಿ ತನ್ನ ಪತಿಯು ಕೊಟ್ಟ ಶೇಷವನ್ನು ಊಟ ಮಾಡಿದಳು. ಆ ಋಷಿಯು ಮೆಚ್ಚಿ, ನಿನ್ನ ಪತಿಭಕ್ತಿಗೆ ಮೆಚ್ಚಿದೆ, ನೀನು ಬೇಕಾದ ವರವನ್ನು ಬೇಡು, ಸಲ್ಲಿಸುತ್ತೇನೆ ಎಂದನು. ನೀನು ದಿವ್ಯರೂಪನಿಂದ ನನ್ನೊಡನೆ ಕೂಡು ಎಂದು ಅವಳು ಕೇಳಿಕೊಂಡಳು. ಪತಿಯು ತನ್ನ ರೋಗಗ್ರಸ್ತ ದೇಹವನ್ನು ಬಿಟ್ಟು ಮನ್ಮಥನಂತಹ ದಿವ್ಯ ರೂಪಿನಿಂದ ಅವಳೊಡನೆ ಹಲವು ಕಾಲ ಕ್ರೀಡಿಸಿದನು. ಅವನಿಗೆ ಸುರತ ಸೌಖ್ಯವು ಸಾಕೆನಿಸಿ ತಪಸ್ಸಿಗೆ ಹೊರಡಲು ನಾರಾಯಣಿಯು ಹೋಗಬೇಡಿರಿ ಎಂದು ಅವನ ಸೆರಗನ್ನು ಹಿಡಿದು ತಡೆದಳು. ಆ ಋಷಿಯು ಕೋಪಗೊಂಡು, ದಿಟ್ಟಳಾದ ಹೆಂಗಸೆ, ನೀನು ಕ್ಷತ್ರಿಯರ ಮನೆತನದಲ್ಲಿ ಹುಟ್ಟು ಹೋಗು ಎಂದು ಶಾಪ ಕೊಟ್ಟು ತಪಸ್ಸಿಗೆ ಹೊರಟು ಹೋದನು. ನಾರಾಯಣಿಯು ನಟ್ಟಡವಿಯಲ್ಲಿ ಸಮಸ್ತ ಪಾಪರಾಶಿಗಳನ್ನು ನಿವಾರಿಸುವವನೂ ಇಂದ್ರವಂದಿತನೂ ಆದ ಚಂದ್ರಶೇಖರನನ್ನು ಕುರಿತು ತಪಸ್ಸನ್ನು ಮಾಡಲಾರಂಭಿಸಿದಳು.